ಏನಮ್ಮ, ಇದು ಎಷ್ಟನೇ ಡಿಲೆವರಿ?
ಸರ, ಒಂದನೇದು ಡಿಲಿವರಿ ಆಗಿತ್ರಿ, ಇದು ಎರಡನೇದು ರೀ, ಎರಡನೇ ಡಿಲಿವರಿ ರೀ.
ಹೌದಲ್ಲಮ್ಮ, ಹ್ಞೂ ಸರಿ ಆಯಿತು. ನಿನ್ನ ಜೊತೆ ಯಾರು ಬಂದಿದ್ದಾರೆ?
ನನ್ನ ಗಂಡ ಬಂದಾನ್ರಿ, ಹೊರಗೆ ಅದಾರ್ರಿ.
ಸಿಸ್ಟರ್, ಅವ್ರ ಯಜಮಾನ್ರನ್ನ ಕರೀರಿ.
ಹಾಂ ಸರ್.
ನೋಡಮ್ಮ, ನಿನ್ನ ಹೊಟ್ಟೆಲಿ ಅವಳಿ ಜವಳಿ ಇದಾವ, ಮತ್ತು ನಿನಗೆ ಇದು ವಿಷಯ ಗೊತ್ತಿತ್ತೇ ಇಲ್ಲೋ?
ಗೊತ್ತೈತ್ರಿ ಸರ, ನನ್ನ ಹೊಟ್ಯಾಗ ಎರಡು ಕೂಸದಾವ ಅಂತ ನನಗೆ ಆಗ ಗೊತ್ತಾಗೈತ್ರಿ. ನಾನು ತೋರ್ಸಿದ್ನಿ ರೀ, ಗೊತ್ತಾತ್ರಿ. ಒಂದ ಒಂದು ಸಲ ತೋರಿಸಿದ್ನಿ, ಅದ್ರ ಮ್ಯಾಲೆ ತೋರಿಸಿಲ್ಲ. ಈಗ ಹೊಟ್ಟೆ ನೋವು ಬಂದಿತ್ರಿ ಸರ. ನನ್ನ ಡೆಲಿವರಿ ಲಘು ಆಗತ್ರ ಎಳೆ ಆಗತ್ರಿ?
ಸಮಾಧಾನಮ್ಮ, ಈಗ ನಾವು ಡ್ರಿಪ್ಸ್ ಹಾಕಿದ್ದೀವಿ, ಮತ್ತು ನೀನು ಈಗ ಬಂದಿದೀಯ, ಮತ್ತು ಇಷ್ಟು ಲಘು ಅದು ಬರಬೇಕಲ್ಲ. ಹಾಂ, ಪೇನ್ ಬಂದಮೇಲೆ ನಾವು ಡಿಲಿವರಿ ಮಾಡ್ಕೊಳಕ್ಕಾಗತ್ತೆ. ಮತ್ತು ಒಮ್ಮೆ ಹಂಗೆ ಹೆರಿಗೆ ನೋವು ಬರ್ದನ ಡಿಲಿವರಿ ಮಾಡ್ಕೊಂಡ್ರೆ ಹೆಂಗಾಗತ್ತೆ? ಹ್ಞೂ, ನಿನಗೆ ಹೊಟ್ಟೆಗೆ ಏಟು ಬಿದ್ದೈತಿ, ಅದು ಸ್ವಲ್ಪ ನೋವಾಗೈತಿ, ಅದಕ್ಕೆ ನಾವು ಅದನ್ನು ನೋಡಬೇಕು ಏನಾಗುತ್ತೆ ಅಂತ. ಹ್ಞೂ, ನೋಡಿಬಿಟ್ಟು ಹೇಳ್ತೀವಿ, ನಿಮ್ಮ ಯಜಮಾನ್ರ ಬರಲಿ. ಸರ ಕರೆದ್ರಂತ? ಹ್ಞೂನಪ್ಪ, ಅದು ನಿನ್ನ ಹೆಂಡತಿಗೆ ಎರಡು ಪಾಪು ಅದಾವ ಹೊಟ್ಯಾಗ, ಮತ್ತು ಈಗ ಆಕಿಗೆ ಹೊಟ್ಟೆಗೂ ಪೆಟ್ಟು ಬಿದ್ದೈತಿ ಭಾರವಾಗಿ, ಬೆನ್ನಿಗೂ ಪೆಟ್ಟು ಬಿದ್ದೈತಿ, ಜಾರು ಬಿದ್ದಾಳ ಅಂತ ಹೇಳಿದಿ. ಅದಕ್ಕೆ ಮತ್ತೀಗ ಹೆಂಗೆ ನೋಡು, ನಾವು ಒಂದು ಚೀಟಿ ಕೊಡ್ತೀವಿ, ಅದ್ರ ಮೇಲೆ ನೀ ಸಹಿ ಮಾಡಬೇಕು. ಯಾರಿಗೆ ಏನೇ ತೊಂದರೆ ಆದರೂ ನಮಗೇನು ಸಂಬಂಧ ಇಲ್ಲ, ಯಾಕಂದ್ರೆ ಆಕೆ ಬಿದ್ದಿರೋದ್ರಿಂದ ಏನು ಮಗುಗೆ ಏಟಾಗೈತೆ ಅಂತ ಗೊತ್ತಿಲ್ಲ, ಆಕೆ ಹೊಟ್ಟೆಗೆ ಏಟಾಗೈತೆ ಅಂತ ಗೊತ್ತಿಲ್ಲ. ಈಗೆಲ್ಲ ನಾವು ಚೆಕ್ ಮಾಡಿ ನೋಡಿದಾಗನ ಗೊತ್ತಾಗೋದು. ಅದಕ್ಕೆ ನೀನು ಒಂದು ಸಹಿ ಮಾಡಿಕೊಟ್ಟು ನಾವು ಮುಂದಿನ ಪ್ರೊಸೀಜರ್ನ ಮಾಡ್ತೀವಿ, ಇಲ್ಲಂದ್ರೆ ಇದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ನನಗೆ ಸರ, ನಾ ಹೇಳಿಬಿಡ್ತೀನಿ, ನನಗೆ ಮಕ್ಕಳು ಉಳಿಬೇಕು. ನೀನೇನು ಮನುಷ್ಯನ ಹಾಂ ರಾಕ್ಷಸನ? ಅಲ್ಲ, ಎಷ್ಟು ಈಸಿಯಾಗಿ ಹೇಳ್ಬಿಟ್ಟು ನನಗೆ ಮಕ್ಕಳು ಉಳಿಬೇಕಂತೇಳಿ ಕಟ್ಕೊಂಡು ಹೆಂಡ್ತಿ ಬೇಡ. ಹಾಂ, ಪಾಪ ನೀನು ಹಂಗೆ ಹೇಳಿದ ತಕ್ಷಣ ಕಣ್ಣಾಗಿ ನೀರು ದಳ ದಳ ಇಳ್ಯಾಕತ್ತವ ಹೆಣ್ಮಗಳಿಗೆ. ಒಂದು ಈಟರ ನಿನಗೆ ಇದನ್ನೋದು ಐತನ? ಇಷ್ಟು ದಿನ ನಿನ್ನ ಜೊತೆ ಸಂಸಾರ ಮಾಡಿ ಎಲ್ಲ ಮಾಡಿ, ಹಾಂ ಇಲ್ಲ ಎರಡೂ ಉಳಿಲಿ, ನನಗೆ ಹೆಂಡ್ತಿನೂ ಉಳಿಸ್ರಿ, ನನ್ನ ಮಕ್ಕಳು ಉಳಿಸ್ರಿ ಅಂತ ಹೇಳೋ ತಂದೆ ನೋಡಿದ್ದೇನೆ ನಾನು, ಗಂಡನ ನೋಡಿದ್ದೇನೆ ನಾನು, ಆದ್ರೆ ನಿನ್ನಂಥವ್ನು ನೋಡಿಲ್ಲ. ಹಾಂ, ಸಡನ್ನಾಗಿ ಇನ್ನೂ ನಾನು ಹೇಳೇ ಇಲ್ಲ, ಬಾಯಾಗಿನ ಮಾತು ಬಾಯಾಗೈತಿ, ಚೀಟಿಗೆ ಸಹಿ ಮಾಡು ಅಂತ. ಆದ್ರೆ ನೀನು ನನಗೆ ಹೆಂಡ್ತಿ ಬೇಡ, ನನ್ನ ಮಕ್ಕಳನ್ನ ಉಳಿಸ್ತೀನಿ ಅಂದ್ರೆ ನಿನಗೆ ಹೆಂಡ್ತಿ ಬೇಡಾಗಿದ್ದಾಳೆ ಅಂದಮೇಲೆ ಆಕೆ ಜೊತೆ ಸಂಸಾರ ಮಾಡಿ ಆಕಿನ ಯಾಕೆ ಗರ್ಭಿಣಿ ಮಾಡಿ ಇಲ್ಲಿ ಕರ್ಕೊಂಬಂದು ನಿಂದ್ರಿಸಿದೀಯ? ಹಾಗಲ್ಲ ಸರ್, ಹೇಳಿದ್ನಾ ನಾನು ಫಸ್ಟ್ ಇನ್ನೂ ಹೇಳಕತ್ತಿದ್ದೀನಿ, ನೀವೇ ಕೇಳಿಲ್ಲ. ನನಗೆ ಮಕ್ಕಳು ಬೇಕು, ನನ್ನ ಹೆಂಡ್ತಿನೂ ಬೇಕು, ಮತ್ತು ಈಗ ಅವ್ನು ಹಡ್ದ ಮೇಲೆ ನೋಡ್ಕೊಳಕ್ಕಾರ ಬೇಕಲ್ಲ, ಮತ್ತು ನಾನು ನೋಡ್ಕೊಳಕ್ಕಾಗತ್ತಾ? ಆಕೆನೂ ಇರಬೇಕಾ, ನಾ ಇರಲಿ ಅಂತ ಹೇಳ್ತೀನಿ. ಶಬಾಷ್, ಇದ್ದರ ನಿನ್ನಂಥವ್ ಇರಬೇಕು ಕಟ್ಕೊಂಡು ಹೆಂಡ್ತಿಗೆ. ಅಲ್ಲ, ನಿನ್ನಂಥವಂಕ ಆಕಿ ಸಿಕ್ಕಿರೋದು ಎಷ್ಟು ನಿಂದು ಪುಣ್ಯ ಅಂತೀನಿ. ನೀನು ಹೆಂಗಿದೀಯಾ, ಆಕಿ ಹೆಂಗದಾಳ ನೋಡಟ. ಹಾಂ, ನಾವು ಡಾಕ್ಟ್ರ್ ಆಗಿರುವಂಥವ್ರಿಗೆ ಹೇಳ್ಕೊಬಾರ್ದು ನಮ್ಮ ಫ್ಯಾಮ್ಲಿ ಮ್ಯಾಟ್ರು. ನನಗೆ ನನಗೆ ಇಷ್ಟಪಟ್ಟರೆ ಹೆಂಡತಿ ಸಿಕ್ಕಿಲ್ಲ, ಆದ್ರೆ ನೀನಿರೋ ಕರ್ಗ ನಿನಗೆ ಹೆಂಡತಿ ಸಿಕ್ಕಿರೋದು ಬಂಗಾರ ಅಂತಕ್ಕಿದ್ದಾಳೆ. ನೋಡಿದ್ರನ ಗೊತ್ತಾಗುತ್ತೆ ಆಕೆ ಎಷ್ಟು, ಆಕೆ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಆಕೆ ಎಷ್ಟು ಮುಗ್ಧಿ ಅದಾಳ ಅಂತೇಳಿ. ಆದ್ರೆ ನೀನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ರಾಕ್ಷಸ ಅದಿ ಅಂತೇಳಿ. ನೋಡು, ನನ್ನ ಹಾಸ್ಪಿಟ್ಲಿದು, ನನ್ನ ಹಾಸ್ಪಿಟ್ಲಿಗೆ ಬಂದಾರ ಅಂದಮೇಲೆ ನಾನು ಹೇಳ್ದಂಗೆ ಕೇಳಬೇಕು. ಹ್ಞೂ, ಸಹಿ ಮಾಡು. ಅದು ಯಾರು ಉಳಿತಾರೋ ಅಷ್ಟು ನಾವು ಹೇಳಬಲ್ಲು. ಅವ್ರು ಉಳಿತಾರ ಇವ್ರು ಉಳಿತಾರ ಅಂತಿಲ್ಲ, ಇಬ್ಬರೊಳಗೆ ಒಬ್ರು ಉಳಿತಾರ. ಇಲ್ಲ ಮಗು ಉಳಿಯುತ್ತೆ, ಇಲ್ಲ ತಾಯಿ ಉಳಿತಾಳೆ ಅಷ್ಟೇ. ನೋಡಮ್ಮ, ನಾನು ಹಿಂಗೆ ಕಠೋರವಾಗಿ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಿನ್ನ ಗಂಡ ಮಾತಾಡಿರೋ ಮಾತಿಗೆ ನಾನು ಹೇಳ್ತಾ ಇರೋದು. ನಾನು ಇಬ್ಬರನ್ನೂ ಉಳ್ಸೋಕೆ ಪ್ರಯತ್ನ ಪಡ್ತೀನಿ. ಏನು
ಡಾಕ್ಟರ್ ಸಾಹೇಬ್ರ, ನನಗೆ ನನ್ನ ಮಕ್ಕಳ ಉಳಿಲಿ. ನಾನೇನು ಈ ಜಗತ್ತನ್ನ ನೋಡ್ಬಿಟ್ನಿ, ನನ್ನ ಕಷ್ಟ ಈ ಭಾಳ ಅನುಭವಿಸಿದ್ದೀನಿ, ಜೀವನದಲ್ಲಿ ಸುಖನೇ ಕಂಡಿಲ್ಲ. ನನ್ನ ಮಕ್ಕಳಾದರೂ ಹುಟ್ಟಿ ಸುಖ ಕಾಣಲಿ ಅಂತೀನಿ. ಯಾಕಂದ್ರೆ ನನ್ನ ಮಗಳು ಒಂದೈತೆ, ನನ್ನ ಮಗಳು ಇವನ್ ನೋಡ್ಕೋತೈತೆ, ನಾ ಉಳಿಲಿಲ್ಲ ಅಂದ್ರೆ ನನ್ನ ಅನಿಸ್ತೈತೆ. ನೋಡಿ, ನಿಮ್ಮ ಕೈ ಮುಗಿತೇನೆ, ನನ್ನ ಮಕ್ಕಳನ್ನ ಉಳಿಸಿ.
ಯಾವ ತಾಯಿ ಆಗಲಿ ಅಮ್ಮ, ಮಕ್ಕಳನ್ನೇ ಉಳಿಸಿ ಅಂತ ಹೇಳೋದು. ನನ್ನನ್ನು ಉಳಿಸಿ ನನ್ನ ಮಕ್ಕಳನ್ನ ಕೊಲ್ಲಿ ಅಂತ ಹೇಳಲ್ಲ. ಹ್ಞೂ, ತಾಯಿ ಹೃದಯನೇ ಅದು. ಹ್ಞೂ, ತಂದೆ ಹೃದಯ ಕಟಕಿರುತ್ತೆ, ಆದರೆ ತಾಯಿ ಹೃದಯ ಹಂಗಿರಲ್ಲ. ನೋಡು, ನಾವು ಎಲ್ಲ ಪ್ರಯತ್ನ ಪಡ್ತೀವಿ, ನೋಡೋಣ. ಆ ಗಾಡ್ ಇದ್ದಾನೆ, ದೇವ್ರ ಮೇಲೆ ನಾವು ಭಾರ ಹಾಕಿ ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ತೀವಿ. ಹ್ಞೂ, ಏನಪ್ಪ ನೀನು ಆಚೆ ಕಡೆ ನಿಂತ್ಬಿಡು, ಹೋಗಿ ಅಲ್ಲಿ ಸಹಿ ಇದೆ ಪೇಪರ್ಗೆ ಸಹಿ ಮಾಡಿ ಆಮೇಲೆ ಅಲ್ಲಿ ದುಡ್ಡು ಕಟ್ಟು. ಎಷ್ಟು ರೊಕ್ಕ ಕೊಡ್ಬೇಕು ರೀ ಸರ? ನೋಡಪ್ಪ, ಎರಡು ಕೂಸು ಇರೋದ್ರಿಂದ ಇದೊಂದು ಸ್ವಲ್ಪ ಇದಾಗಿದೆ, ಇದನ್ನೆಲ್ಲ ಚೆಕ್ ಮಾಡೋದ್ರಿಂದ ಒಂದು ಐದುನೂರು ರೂಪಾಯಿ ಕಟ್ಟು. ಐದುನೂರ ಸರ? ಅಯ್ಯೋ ಸರ್, ನನ್ನ ಕಡೆ ಐದುನೂರು ರೂಪಾಯಿ ಇಲ್ಲ ರೀ ಸರ್, ನೂರು ರೂಪಾಯಿ ಐತ್ರಿ. ಮತ್ತು ಐದುನೂರು ಅಂತ ನಂಗೆ ಗೊತ್ತಿರಲಿಲ್ಲ ರೀ ಸರ್. ಇಲ್ಲಿ ಮಾತು ಹೇಳಕ್ಕೆ ಗೊತ್ತಾಗತ್ತಾ? ನೋಡಪ್ಪ, ನೀನು ಐದುನೂರು ರೂಪಾಯಿ ತಂದು ಕೊಟ್ಟಾಗ ನಾವು ಇಲ್ಲಿ ಇದನ್ನು ಮಾಡೋದು, ಇಲ್ಲ ಅಂದ್ರೆ ನಾವು ಮಾಡೋದಿಲ್ಲ. ಪಟ್ನ ಹೋಗಿ ಐದುನೂರು ರೂಪಾಯಿ ತಂದು ಕಟ್ಟು. ಏ ಶಾರಿ, ನಿನ್ನ ಕಡೆ ಅದಾವನ?
ನನ್ನ ಕಡೆ ಎಲ್ಲಿ ರೊಕ್ಕ ರೀ? ಒಂದು ಪಿನ್ ತಗೊಳಕ್ಕೂ ಗತಿ ಇಲ್ಲ, ಇನ್ನು ರೊಕ್ಕ ಎಲ್ಲಿಂದ ಬರಬೇಕು?
ಬೇಗ ಹೋಗಿ ಕಟ್ಟಪ್ಪ, ಮಾತು ಸಾಕು. ಸರಿ ಸರ್, ಎಲ್ಲಾರು ಹೊಂದ್ಸಿ ಕಟ್ತೀನಿ. ನಾನು ಸುಳ್ಳು ಹೇಳಿ ಕಳಿಸಿನಮ್ಮ. ನಾವೆಲ್ಲ ನಮ್ಮ ಪ್ರೊಸೀಜರ್ನ ಮಾಡ್ತೀವಿ. ಅವನು ದುಡ್ಡು ಕಟ್ಟಲಿ, ಅವ್ನ ಬುದ್ಧಿ ಬರಲಿ. ಅದ ನಿನಗೆ ಆರೋಗ್ಯಕ್ಕೆ ಇದಕ್ಕೆ ಆಗುತ್ತೆ ಔಷಧಕ್ಕೆ. ಯಾಕಂದ್ರೆ ಹೊರಗಡೆ ಔಷಧ ಎಲ್ಲ ತರಬೇಕಾಕತಿ, ಅವಾಗ ಅವನು ತೊಗೊಂಡು ಬಾ ಅಂದ್ರೆ ತರಬೇಕಲ್ಲ. ಅದಕ್ಕೆ ಈಗ ದುಡ್ಡು ಕಟ್ಟಿಸ್ಕೋತೀವಿ ನಾವು, ಯಾವುದಕ್ಕೂ ದುಡ್ಡು ತೊಗೊಳಲ್ಲ. ಇದು ಫ್ರೀ ಫ್ರೀ ಮಾಡ್ತೀವಿ ನಾವು, ಯಾವುದಕ್ಕೂ ಒಂದು ರೂಪಾಯಿನೂ ತೊಗೊಳಲ್ಲ. ಆದ್ರೆ ಹೊರಗಡೆಯಿಂದ ನಾವು ಔಷಧ ಬರ್ಕೊಡ್ತೀವಿ. ಈಗ ನಿಮ್ಗೆ ಪೇನ್ ಆಗಿರುತ್ತೆ, ಅದು ಇಲ್ಲಿ ಸಿಗ್ತಿರೋದಿಲ್ಲ, ಅರ್ಜೆಂಟಾಗಿ ಹೊರಗಡೆಯಿಂದ ತರಬೇಕಾಗಿರ್ತೈತಿ ಮೆಡಿಷನ್ನ. ಅದು ಇಲ್ಲಿ ಸಿಗದೇ ಇದ್ದ ಕಾರಣ ನಾವು ಹೊರಗಡೆ ತರ್ತೀವಿ. ನಿನ್ನ ಗಂಡನ ಮುಖ ನೋಡ್ರೆ ಗೊತ್ತಾಯಿತು ನೀನು ಕೇಳಿದ್ರೆ ತಂದು ಕೊಡಲ್ಲ ಅಂತ. ಅದಕ್ಕೆ ನಾವು ಪೈಲಾನ ದುಡ್ಡು ಕಟ್ಟಿಸ್ಕೊತೀವಿ ಇಂಥ ಗಂಡುಗಳಿದ್ದಾಗ. ಅದನ್ನು ಔಷಧ ಏನು ಬೇಕಂದ್ರೂ ನಮ್ಮ ಸಿಸ್ಟರ್ಸ್ ತಂದು ಕೊಡ್ತಾರೆ, ಸರಿನಾ? ಅದ್ರೊಳಗೆ ದುಡ್ಡನ್ನ ಮಿಕ್ಕಿದ್ರೆ ಅದು ಹೋಗುವಾಗ ನಿನಗೆ ಕೊಟ್ಟು ಕಳಿಸ್ತೀವಮ್ಮ. ಹ್ಞೂ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಕಣ್ಣೀರು ಹಾಕಬೇಡ ಈಗ. ಹ್ಞೂ, ನಿನಗೆ ತರಾಸಾಗತ್ತೈತಿ, ನಮ್ಗೆ ಗೊತ್ತಾಯ್ತು, ನೀನು ಅಳೋದು ಇಲ್ಲ. ನಿನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೇ ತರಾಸಾದರೂ ತಡ್ಕೊಂಡು ಹೋಗೋ ಹೆಣ್ಣಿದೆಯಾ ಅಂತ. ತಾಯಿ ಅಂದ್ರೆ ನಮ್ಮ ಮಹಾತಾಯಿ ಅಂತ ಅಂತಾರೆ. ನೀನು ನೋಡಿದ್ರೂ ಗೊತ್ತಾಗುತ್ತೆ ತಾಯಿ ಮಹಿಮೆ ಏನು ಅಂತ. ದೇವರು ಸೃಷ್ಟಿ ಮಾಡಿರ್ತಾನೆ, ಆದ್ರೆ ತಾಯಿ ಜೀವನ ಮಕ್ಕಳನ್ನ ಜಗತ್ತನ್ನು ನೋಡ್ಕೊಳಕ್ಕೆ ಸೃಷ್ಟಿ ಮಾಡಿರ್ತಾನಂದ್ರೆ ತಾಯಿನೇ ಮೊದಲು ಗುರು, ತಾಯಿನೇ ಮೊದಲು ದೇವರು, ಸರಿನಾ?
ನಾನು ನಿನ್ನ ಹತ್ರ ಮಾತಾಡ್ಕೊತ ಕುಂತ್ರೆ ನಿನ್ಗೆ ತ್ರಾಸಾಗತ್ತೆ. ನಾವೆಲ್ಲ ಪ್ರೊಸೀಜರ್ನ ಸ್ಟಾರ್ಟ್ ಮಾಡ್ತೀವಿ, ನೀನು ರೆಸ್ಟ್ ಮಾಡಮ್ಮ.
ಅಯ್ಯೋ ದೇವ್ರಿ, ಹೆಂಗಾದ್ರೂ ಮಾಡಿ ನನ್ನ ಕಂದನ ಉಳಿಸು ದೇವ್ರೆ. ಅಪ್ಪ ತಂದೆ, ನಾನೇನಾದ್ರೂ ಈ ಡೆಲಿವರಿಲಿ ಸತ್ತೋದ್ರೆ ನನ್ನ ಮೂರು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಪ್ಪ, ನಿನ್ನ ಮೇಲೆ ಭಾರ ಹಾಕಿ ಹೋಗ್ತಾ ಇದ್ದೀನಿ ಅಮ್ಮ. ಇದೇನಿದು? ಹಾಂ, ಪಾಪ ಅಲ್ಲಿ ಕಷ್ಟಪಟ್ಟು ಆಕೆ ಡೆಲಿವರಿ ಮಾಡಿಕೊಂಡು ಜೀವ ಒತ್ತಿ ಇಟ್ಟು ಮಕ್ಕಳನ್ನ ಬದುಕಿಸಿ ತಾನು ಬದುಕದ್ಲು. ಆದರೆ ಇವನಿಗೆ ಒಂದೀಟು ಮಕ್ಕಳ ಬಗ್ಗೆ ಹೆಂಡತಿ ಬಗ್ಗೆ ಚಿಂತೆನೇ ಇಲ್ಲ. ಇದು ಒಂದು ತಂದೆನಾ? ಥೂ, ಇದ್ರ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ ಇರ್ತಾವ ಇಂಥ ಗಂಡುಗಳು. ಭೂಮಿಗೆ ಭಾರ ಅದೇನೋ ಅಂತಾರಲ್ಲ ಹಂಗೆ ಅಂಥವು ಇರ್ತಾವ. ಕಟ್ಕೊಂಡು ಹೆಂಡ್ತಿನ ಚಂದ ನಮಗೆ ನೋಡ್ಕೊಲಿಲ್ಲ ಅಂದ್ರೆ ಇವಕ್ಕೆ ಹೆಂಡ್ತಿ ಮಕ್ಕಳ ಯಾಕೆ ಬೇಕು? ಥೂ, ಇವ್ ಥರ ಇಂಥವು ಏನಾದ್ರ ನಮಗೆ ಸಿಕ್ಕಿದ್ರೆ ಅಲ್ಲೇ ಒದ್ದು ಕಾಲ ಕೈ ಮುರಿದು ಮೂಲೆಯಲ್ಲಿ ಕುಂಡಿಸ್ಬಿಡ್ತಿದ್ದೆ ನಾನು. ಪಾಪ ಸಂಬಾಯ್ತು ಹೆಣ್ಮಗ್ಳು ಅದಾಳ, ಎಷ್ಟು ಕಷ್ಟ ಎಷ್ಟು ತ್ರಾಸಾದ್ರೂ ಕೊಯ್ ಅನ್ಲಿಲ್ಲ ನೋಡಕ್ಕಿ. ಹ್ಞೂ ನಾರ್ಮಲ್ ಡೆಲಿವರಿ ಮಾಡ್ಕೊಂಡ್ಲು, ಎಷ್ಟು ಗಟ್ಟಿ ಇರಬೇಕು, ಎಷ್ಟು ಮುಗ್ದೆ ಇರ್ಬೇಕಕ್ಕಿ. ಪಾಪ ಅಂತ ಹೆಂಡ್ತಿಗೆ ಎಷ್ಟು ಕಾಟ ಕೊಟ್ಟಿರ್ಬೇಕು. ಹೊಡೆದಿರೋದು, ಬರೆ ಕೊಟ್ಟಿರೋದು, ತೊಡೆಗೆ ಪಾಪ ನೋಡಿದ್ರೆ ಸಾಕು ಇಷ್ಟು ಕಿರುಕುಳ ಕೊಟ್ಟಾರ ಇವರು. ಇವ್ರೇನಾದರೂ ಹೊಡೆದಿರ್ಬೇಕಕ್ಕಿನ, ಅದಕ್ಕೆ ಬೆನ್ನಿಗೆ ಪಾಪ ಏಟು ಬಿದ್ದು ಆಕಿ ಇದಾಗೈತಿ. ನೋಡಿ ಮಿಸ್ಟರ್, ತಗೊಳ್ಳಿ, ಇವು ನಿಮ್ಮ ಮಕ್ಕಳು, ಎರಡು ಗಂಡು ಮಕ್ಕಳು.
ಏನು ಎರಡು ಗಂಡು ಮಕ್ಳ? ಕೊಡಿ, ಭಾಳ ಖುಷಿ ಆಯ್ತು. ಎರಡು ಗಂಡು ಮಕ್ಳಾಯ್ತಾ?
ಹ್ಞೂ ರೀ, ಎರಡು ಗಂಡು ಮಕ್ಳು ಅದಾವ ನೋಡ್ರಿ. ಆದ್ರೆ ಒಂದು ಬೇಬಿಗೆ ಪಾಪ ಪೆಟ್ಟು ಬಿದ್ದಿದೆ, ಬಾಯ್ಗೆ. ಅದು ಏನಾಗೈತೆ ಅಂದ್ರೆ ಅವರು ಬಿದ್ದಿದಾರಲ್ಲ ಅವಾಗ ತಲೆಗೆ ಪೆಟ್ಟು ಬಿದ್ದಿದೆ, ಸ್ವಲ್ಪ ತಲೆ ಹಿಂದ್ಗಡೆ ಪುಳು ಪುಳು ಅಂತ ಇದೆ. ಅದನ್ನು ಐಶೂನ್ಯಾಗ ಇಡಬೇಕು. ಈಗ ನಿಮ್ಗೆ ತೋರ್ಸಕ್ಕಂತ ತೊಗೊಂಬಂದಿದ್ದೇವೆ, ಹೋಗಿ ಈಗ ಐಶೂನ್ಯಾಗ ಇಡ್ತೀವಿ. ಒಂದು ಬೇಬಿ ಆರಾಮ ನಾರ್ಮಲ್ ಆಗೈತೆ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದ್ದಾವೆ. ಮತ್ತು ಏನಾಗುತ್ತೆ ನೋಡ್ಕೋಬೇಕು ನೀವು, ಗರ್ಭಿಣಿ ಇರುವಾಗ ಪಾಪ ಬೀಳ್ತಾರ ಏಳ್ತಾರ ಮಾಡ್ತಾರ ಅಂತ ನೋಡಿಕೊಂಡು ಇರ್ಬೇಕಾಕತಿ. ಈಗ ನೋಡಿ, ಆ ಮಗುಗೆ ನೋವಿಲ್ಲ, ಈ ಮಗುಗೆ ನೋವು. ಈ ಮಗು ಎಷ್ಟು ನೋವು ಅನುಭವಿಸ್ಬೇಕು. ನಿಮ್ಮ ಹೆಂಡ್ತಿದು ನಿಮಗೆ ಖಬರ್ ಇರಲ್ಲ ಅಂದ್ರೆ ಹೆಂಗ್ರಿ?
ನಾವೇನು ಮಾಡಕ್ಕೆ ಬರ್ತೀರಿ ಇನ್ನು ಮೇಡಮ? ಆಕಿ ಮನ್ಯಾಗ ನೆಟ್ಗೆ ಇರ್ಬೇಕು, ನಾವು ಹೊರಗೆ ಕೆಲಸ ಮಾಡಕ್ಕೆ ಹೋಗೋರು. ಈಗ ನಿಕ್ಕಿನ ನೋಡ್ಕೊಂತ ಕುಂದ್ರಕ್ಕೆ ಬರ್ತೈತೇನೆ? ಹೊರಗೆ ಸಾಕಷ್ಟು ಕೆಲಸ ಇರ್ತಾವೆ ನಮ್ಮ ಕೆಲಸ ಬಗ್ಸಿ ಮಾಡಿ ಅವ್ರಿಗೆ ದುಡ್ಡು ತಂದು ಹಾಕ್ಬೇಕಲ್ಲ, ಮತ್ತೆ ಎಲ್ಲಿಂದ ಬರ್ತಾವ? ಮತ್ತು ಅದನ್ನೆಲ್ಲ ಮಾಡ್ಕೊಂಡು ತಂದು ಹಾಕೊಡ್ದ ನನಗೆ ರಗಡಾಗಿ ಹೋಗಿರ್ತೈತಿ. ಈಕೆ ಮನ್ಯಾಗ ಇರಕ್ಕೆ ನೆಟ್ಗೆ ಇರಬೇಕು, ಮನ್ಯಾಗಿನ ಹೊರೆ ಮಾಡ್ಕೊಂತ ನೆಟ್ಗೆ ಮಾಡಿದ್ರೆ ಬರಬರ ಆಕೈತಲ್ಲ. ಈಕೆ ಮತ್ತೆ ಹಿಂದೆ ಮುಂದೆ ಅಲ್ಲಾಡ್ಕೊಂತ ನೋಡ್ದೆ, ಮುಂದೆ ನೋಡ್ದೆ, ಹಿಂದೆ ನೋಡ್ದೆ ನಡ್ದಾಡ್ರಿ ಮತ್ತೆ ಟನ ಟನ ಕುಂದ್ರಿ ಎಲ್ಲಿ ಆಗ್ಬೇಕು ರೀ? ಹ್ಞೂ ನನ್ನ ಮಕ್ಳು ಆರಾಮದಲ್ರಿ?
ಬರ ಬರದಾರ ತಗೋರಿ ಅನ್ನಾರಿ. ನಿಮಗೆ ದೇವರು ಎಲ್ಲ ಒಳ್ಳೇದ ಮಾಡ್ತಾನೆ. ನಿಮ್ಮ ಇದಕ್ಕೆ ನಿಮ್ಮ ಗುಣಕ್ಕೆ ಭಾಳ ಒಳ್ಳೇದು ಮಾಡ್ತಾನೆ ರೀ ದೇವ್ರು. ಅಷ್ಟು ಚಲೋ ಅದಾರ ನೋಡ್ರಿ ನೀವು. ಕಟ್ಕೊಂಡು ಹೆಂಡ್ತಿ ಹೆಂಗೆ ಅದಾಳಂತ ಒಂದು ಮಾತು ಕೇಳಿಲ್ಲ, ಮಕ್ಕಳು ಮಾತ್ರ ಕೇಳ್ತಿದ್ದೀರಿ. ಅಲ್ಲ, ಬದುಕದ್ಲು ಸತ್ಲು ಅದಾಳೋ ಏನೋ ಅಂತಾರ ಕೇಳ್ತಾ ಇದ್ದೀರಾ.
ಅಯ್ಯಯ್ಯ, ಸತ್ತಿಲ್ಲ ಅಂದ್ರೆ ನೀವು ಬಂದು ನನ್ನ ನಿಮ್ಮ ಏನು ಸತ್ಲು ಮಕ್ಳು ಉಳ್ದಾವ ಅಂತ ಹೇಳ್ತಿದ್ರಿ. ಮಕ್ಳ ತಂದು ಕೊಟ್ರಂದ್ರೆ ಆಕಿ ನೀವು ಹೇಳಿಲ್ಲ ಅಂದ್ರೆ ಆಕಿ ಉಳ್ದಿರ್ತಾ ಅಂತ ಅರ್ಥ. ಉಳಿಲ್ ಬಿಡ್ರಿ, ಮತ್ತೆ ಇವ್ಕೆ ಹಾಲು ಕುಡ್ಸಕ್ಕೆ ಬೇಕು, ಮನ್ಯಾಗ ನನ್ನ ಮಗಳದ ಆಕಿ ನೋಡ್ಕೊಳಕ್ ಬೇಕು, ಮನ್ಯಾಗ ನನಗೆ ಅಡುಗೆ ಮಾಡಕ್ಕೆ ಹಾಕಕ್ಕೆ ಬೇಕು. ಸತ್ಲಂದ್ರೆ ಮತ್ತೆ ಇವ್ನ ಹಡ್ದಿಟ್ಟ ಮತ್ತೆ ಇವ್ನ ಯಾರು ನೋಡ್ತಾರೆ? ಇವ್ನ ಆಕೆ ನೋಡ್ಬೇಕಲ್ಲ. ಮತ್ತು ನಾ ಮನೆಗೆ ನಾವು ಹೊರಗೆ ಹೋಗಮ್ಮ, ಮನ್ಯಾಗ ಬೇಕಲ್ಲ, ಮತ್ತೆ ನೋಡ್ಕೋತಾಳ.
ಯಪ್ಪ, ಎಂಥ ಗಂಡಿದ್ದೀರಿ ನೀವು! ಕಟ್ಕೊಂಡು ಹೆಂಡತಿ ಬಗ್ಗೆ ಒಂದ್ ಸ್ವಲ್ಪನೂ ಕಾಳಜಿ ಇಲ್ಲ ಅಂದ್ರೆ ಎರಡು ಮಕ್ಳ ಹೆಂಗೆ ಮಾಡ್ಕೊಂಡ್ರಿ? ಮೂರು ಅಂತೀರಿ.
ಅವೆಲ್ಲ ನಡೀತಿರ್ತಾವು, ಅವೆಲ್ಲ ಹಂಗೆ ಇರುವನ. ಮತ್ತು ಮನೆ ಕೆಲಸ ಮಾಡಿ ತಿಂತೇವಿ ಉಣ್ತೇವಿ ಹಂಗಂದ್ರೆ ಅದು ಇದ್ದದನ. ಮತ್ತು ಅದು ನಡೀದ ಹೆಂಗಿರ್ತೈತ್ರಿ ಜೀವನ? ಗಂಡು ಹೆಣ್ಣಂತ ಮಾಡಿದ್ದಕ್ಕೆ ಅದಕ್ಕನಲ್ಲ.
ಥೂ, ನಿಮ್ಮ ಜನ್ಮಕ್ಕಿಷ್ಟು. ಕಟ್ಕೊಂಡು ಹೆಂಡ್ತಿನ ಪ್ರೀತಿಯಿಂದ ನೋಡ್ಕೊಳಕ್ ಕಲ್ಕೋರಿ. ಕಟ್ಕೊಂಡು ಹೆಂಡತಿ ಅದಕ್ಕಷ್ಟೇ ಅಲ್ಲ, ಜೀವನ ಪರ್ಯಂತ ನಿಮ್ಮ ಕಷ್ಟ ಸುಖ ನೋವು ದುಃಖನ ಎಲ್ಲ ಸಮವಾಗಿ ಹಂಚ್ಕೊಂಡು ನಿಮ್ಗೆ ಮಕ್ಕಳು ಮರಿ ನಿಮ್ಮ ವಂಶಕ್ಕೆ ಕುಡಿಗಳನ್ನ ಕೊಡ್ತಿರ್ತಾಳೆ ಹೆಂಡತಿ ಅಂದ್ರೆ. ಹ್ಞೂ, ಆಕಿನೇ ಇಲ್ದ ನಿಮ್ಮ ವಂಶಕ್ಕೆ ಕುಡಿ ಬಾ ಅಂದ್ರೆ ಎಲ್ಲಿಂದ ಬರತ್ರಿ? ಮಾತಾಡುವಾಗ ಮಾತುಗಳು ಎಲ್ಲೆಲ್ಲೋ ಹೊಕ್ಕವ, ನೋಡ್ಕೊಂಡು ಮಾತಾಡಬೇಕು ನೀವು. ಏನು ಆದ್ರೆ ಹೆಂಡತಿ ಬಗ್ಗೆ ಪ್ರೀತಿ ಇಟ್ಕೋಬೇಕು. ಎಷ್ಟು ಒಳ್ಳೆ ಮನುಷ್ಯಳಕಿ ಆಕಿನ ನಾವು ಒಂದು ಅರ್ಧ ತಾಸನೇ ನೋಡ್ಕೊಡ್ದ ನಮಗೆ ಇಲ್ಲಿ ಬರೋ ಡೆಲಿವರಿ ಪೇಷಂಟ್ಗಳು ಬ್ಯಾಸರಕ್ಕವ. ಆದ್ರೆ ಆ ಹೆಣ್ಮಗಳು ನೋಡಿದ ತಕ್ಷಣ ಕಣ್ಣಾಗ ನೀರು ಬಂತು. ಅಂಥದ್ರಾಗ ನೀವು ಕಟ್ಕೊಂಡು ಹೆಂಡ್ತಿನ ಇಷ್ಟು ಕೀಳಾಗಿ ನೋಡ್ತಿರಲ್ಲ, ನಿಮಗೆ ಮನುಷ್ಯತ್ವ ಅನ್ನೋದನ್ನೇ ಇಲ್ಲನ?
ಕೀಳಾಗಿ ನೋಡಕ್ಕೆ ಏನೈತಿ? ಆಕಿ ಇರೋದ ಹಂಗೈತಿ, ನಾ ಇರೋದ ಹಿಂಗೈತಿ. ನಾ ಬದ್ಲಾಗಂಗಿಲ್ಲ, ಆಕಿನೂ ಬದಲಾಗಂಗಿಲ್ಲ. ನೋಡ್ರಿ, ನಿಮ್ಮ ಪುರಾಣ ಎಲ್ಲ ಕೇಳಾಕತ್ತಿಲ್ಲ, ತಗೋರಿ. ಇದ್ರಾಗ ಯಾವ ಹುಡುಗನ ಐಸಿನಾಗ ಇರ್ತಾರೆ ಅಲ್ಲಿಡ್ರಿ. ಇದನ್ನ ಏನು ನಾಯಿ ತಗೋಬೇಕಾದ್ರೆ ಆಕಿ ಕಡೆ ಕೊಡ್ತಾರೆ.
ನಿಮ್ಮ ಮನ್ಯಾಗ ಹೆಣ್ಮಕ್ಳನ್ನ ಇಲ್ಲನ್ರಿ?
ಹೆಣ್ಮಕ್ಳು ಯಾಕಿಲ್ರಿ? ರಗಡು ಮಂದಿದಾರ. ನಮ್ಮ ಅವ್ವ ಅದಾಳ, ನಮ್ಮ ಅಕ್ಕ ಅದಾಳ, ನನ್ನ ಮಗಳು ಅದಾಳ, ಮತ್ತು ನಾ ಗಂಡಸದನಿ. ಮತ್ತು ಇವು ನನ್ನ ಮಕ್ಳು ಯಾರಿಗೆ ಗಂಡು ಹುಟ್ಟಿದ ಗಂಡು ಮಕ್ಳ. ಮತ್ತು ಆತಲ್ಲ, ಮತ್ತೆ ಇನ್ನೂ ಏಟ್ ಬೇಕು? ನಾನು ಹೆಂಡತಿ ನಡ್ದ ನಾಲ್ಕು ಮಂದಿ ಅದಾಳ ಹೆಣ್ಮಕ್ಳು. ಹೆಣ್ಮಕ್ಳು ಯಾಕಿಲ್ಲ? ಮತ್ತೆ ಬಿಟ್ರೆ ಅವ್ರ ಮನ್ಯಾಗ ಅವ್ರ ಅವ್ವ ಅದಾಳ, ಅವ್ರ ತಂಗಿ ಅದಾಳ, ಎಲ್ಲ ಅದಾರ ರೀ.
ಓ, ಅವ್ರ ಅವ್ವ ಅವ್ರ ತಂಗಿ ಅದಾರನ್ರಿ? ಅವ್ರಿಗೆ ಫೋನ್ ಹಚ್ರಿ ಪಾಪ, ಬರಲಿ, ಅವ್ರಾರು ನೋಡ್ಕೋತಾರಕಿನ.
ಏ, ಅವು ಬಂದು ಇಲ್ಲಿ ಏನು ಮಾಡ್ತಾವ? ನಾನೇ ಕರ್ಕೊಂಡು ಹೋಗಿ ನಮ್ಮ ಮನ್ಯಾಗ ಹೋಗಿತೀನಿ. ಅವೇನು ಬಂದು ಇಲ್ಲಿ ಮಾಡೋದಾವ? ಅವ್ರದ್ದು ಮತ್ತೆ ನಾವು ತಂದು ಹಾಕೋದು ಹೆಚ್ಚಾಕೈತಿ. ಅವಕ್ಕೆಲ್ಲಿ ಹೇಳ್ತಾರೆ? ಹೋಗ್ರಿ ನೀವು, ನಿಮ್ಮ ಕೆಲಸ ನೋಡೋಗ್ರಿ. ನೀವು ಐತಿ ಮಕ್ಕಳನ್ನ ಏನು ಮಾಡೋದೈತಿ ನಿಮ್ಮ ಕೆಲಸ? ದ ನಿಮ್ಗೆ ಇದು ಕೆಲಸಕ್ಕೆ ಏನು ಕೊಟ್ಟಾರ ಅದು ಮಾಡಿರಿ. ನಮ್ಮ ಮನೆ ಪುರಾಣ ಕತಿ ಕೇಳಕ್ಕೆ ನಿಮ್ಗೆ ಬಿಟ್ಟಾರ ನರ್ಲೆ?
ಥೂ, ಇದು ಎಂಥ ಗಂಡ್ಸಪ್ಪ ಇದು? ಹಾಂ, ಸರ್ಗೆ ಆತನ ಸರಿ, ಅವನು ಒಂಥರ ಮಾತಾಡ್ತಾನ ವಿಚಿತ್ರವಾಗಿ. ಆ ಬೇಬಿಗಳನ್ನ ತಗೊಂಡು ನೀವು ಕೊಡಿ, ನಾನು ಹೋಗಿ ಐಸಿನಾಗ ಇಟ್ಟು ಬರ್ತೇನೆ. ನೋಡಮ್ಮ ಶಾರದಾ, ನೀನು ರೆಸ್ಟ್ ತಗೋ. ನಿಮ್ಮ ಮನೆಯವ್ರಿಗೆ ಫೋನು ನಂಬರ್ ಕೊಡು, ಹಚ್ತೇನೆ ನಾನು. ನಿಮ್ಮ ಮನೆಯವ್ರು ಬರ್ತಾರೆ. ಆತ್ರಿ ಮೇಡಮ್, ನಿಮ್ಮ ಫೋನ್ಲೇನ ಹಚ್ರಿ. ನನ್ನ ನಂಬರ್ ಇಲ್ಲಿ ನನ್ನ ಮೊಬೈಲಾಗ ಐತಿ, ರೊಕ್ಕ ಇಲ್ರಿ. ಹ್ಞೂ, ಆಯ್ತು ಕೊಡಮ್ಮ, ನಾನು ತಗೊಂಡು ನಿಮ್ಮ ಅವ್ವಾಗ. ಹಾಂ, ಇದು ಇದು ನಿಮ್ಮ ಅವ್ವ ನಂಬರ? ಹಾಂ ರೀ.
ಏ ಬಾಯಿ, ಮಕ್ಕಳ ತೊಗೊಂಡು ಹೋಗ್ಬಾ. ನಾ ಎಲ್ಲೋ ಐಸಿನಾಗ ಎಲ್ಲೋ ಇಡ್ತಾನಂದಿಲ್ಲ, ಇಡ್ಬಾ.
ಏ ಬಂತಡಿಯೋ ಮರೆಯ, ಮರ್ಯಾದೆ ಕೊಟ್ಟು ಮಾತಾಡು ಯಾಕ?
ಏಯ್, ಏನಪ್ಪ ನಿಂದು? ಆಜು ಬಾಜು ಪೇಷಂಟ್ ಇರ್ತಾವೆ, ಎದಕ್ಕೆ ಕುದ್ರತಿ? ತೊಗೊಂಬಾ ಇಲ್ಲ ನನ್ನ ಮಕ್ಕಳ, ಐಸುನ್ಯಾಗ ಇಡ್ತಾನ. ತಗೋರಿ ಸರ. ಇವನ ಮತ್ತೆ ಐಸುನ್ಯಾಗ ಇಡ್ತಾನ, ನನ್ನ ಕೈ ಕೊಟ್ಟು ಹೋದ್ಲಕ್ಕಿ ಇಲ್ಲದ ಇಲ್ಲ ಬರ್ದಿಲ್ಲ ಮಾತಾಡ್ತಾರೆ. ಸುಮ್ಮನೆ ತಲೆ ನೋವತ್. ಯಾವಾಗ ಕಳಿಸ್ತಾರೆ ಮನೆಗೆ? ಈಗ ಕರ್ಕೊಂಡು ಹೋಗ್ತೇನ? ಹೋಗ್ಬಿಡತ್ತ. ಕೇಳಾತನ್ರಿಪ್ಪ, ಹಂಗೆ ಮಾಡಕತ್ರಿ ಕವ ಕವ. ನೀ ಕೇಳೋದು ಅದೇ ರೀತಿ ಐತಿಪ್ಪ ಮಾರಯ್ಯ. ಸುಮ್ಮ ತಲೆ ತಿನ್ಬೇಡತ್ತ, ತೊಗೊಂಡೋಗೋ ನನ್ನ ಮಕ್ಕಳ. ಅಯ್ಯೋ, ಹಂಗ್ಯಾಕೆ ಮಾಡ್ತೀರಿ? ನನ್ನ ಮಕ್ಕಳನ್ನ ಐಸುನ್ಯಾಗ ಇಡ್ತಾನಂದ್ರೆ ಐಸುನ್ಯಾಗ ಇಡ್ರಿ. ಮತ್ತೆ ನನ್ನ ಮಕ್ಳಿಗೆ ಏನಾರ ಅದನ್ನ ನೋಡ್ರಿ, ನಾ ಸುಮ್ಮನೆ ಬಿಡು ಮಗಲ್ಲ. ಮತ್ತೆ ನಿಮ್ಮನ್ನು ತರ್ರಿ ಇಲ್ಲಿ, ತೊಗೊಂಬರ್ಲಿ, ಐಸುನ್ಯಾಗ ಇಡ್ತಾನೆ.
ಫೋನ್ ಯಾರ್ದಿದು? ಹ್ಞೂ ಇದು ಬೇರೆ ಪುಟ್ಟಕ್ಕನ ಫೋನ, ನಂಗಾರ ಇದ್ರಾಗಿಂದ ಏನು ತಿಳಿದಿಲ್ಲ. ಹ್ಞೂ ಆಕಿ ನೋಡ್ರ ಜಳಕಕ್ಕೆ ಹೋಗ್ಯಾಳು. ಏನಿದು ಫೋನ್ ಹಿಂಗೆ ಬರತೈತಿ? ನಾನೇ ಎತ್ತನ್ಗಪ್ಪು, ಏನು ಹಿಂಗೆ ಗೊತ್ತದ? ಹಾಂ ಗೊತ್ತೀನಿ. ಹಲೋ ಹಲೋ ಯವ್ವ, ಶಾರದಕ್ಕ ನಿಂದ ಅಲ್ವಾ ದನಿ? ಶಾರದಾ ನೀನ ಅಲ್ವಾ? ಹ್ಞೂ ಯವ್ವ, ನಾನೇ ಶಾರದಾ. ಅದು ನಂಗೆ ಮಾತಾಡೋಕ್ಕಾಗತ್ತೆ, ಇಲ್ಲಿ ಸಿಸ್ಟರ್ ಕೈ ಕೊಡ್ತೀನಿ ನೋಡು. ಹಲೋ ಅಮ್ಮರ. ಹಲೋ ರೀ, ಏನಾಯ್ತು? ನನ್ನ ಮಗಳು ಎಲ್ಲಿದಾಳ್ರಿ? ನೋಡ್ರಿ ಅಮ್ಮರ, ನಿಮ್ಮ ಮಗಳಿಗೆ ಡೆಲಿವರಿ ಆಗೈತಿ, ಅವಳಿ ಜವಳಿ ಗಂಡು ಮಕ್ಕಳು. ಅದಕ್ಕೆ ದವಾಖಾನಿಂದ ಫೋನ್ ಹಚ್ಚಕ್ಕೆ ಹೇಳಿದ್ಲು. ಪಾಪ ಆಕೆ ಹತ್ರ ನೋಡೋರು ಯಾರಿಲ್ಲ ಏನಿಲ್ಲ, ಭಾಳ ಕಷ್ಟಪಡತೈತಿ ಹುಡುಗಿ, ಸ್ವಲ್ಪ ಬಂದ್ಬಿಡ್ರಲ್ಲ ಅಮ್ಮರ. ಮೇಡಮ್ ಒಂದಿಟ್ಟು ಫೋನ್ ಕೊಡ್ರಿ, ನಮ್ಮ ಫೋನ್ ಜೊತೆ ಮಾತಾಡ್ತೀನಿ. ತಗೊಳಮ್ಮ. ಹಲೋ ಹಲೋ ಯವ್ವ, ಏನು ಹೇಳ ಮಗಳ ಶಾರದಾ, ನೀ ಆರಾಮದೇನವ? ಕೂಸ ಆರಾಮದವನ? ನನ್ನ ತಾಯಿ ಡೆಲಿವರಿಗೆ ಹೋಗುವಾಗ ಫೋನ್ ಹಚ್ಬೇಕಲ್ಲವ, ಈಗ ಹಚ್ಚಿದೆಯಲ್ಲವ, ಯಾಕ ನಮ್ಮನ್ನೇನು ಮರ್ತ ಬಿಟ್ಟೆನ? ಹಾಂ ಅವ್ವ ನಾನೊಂದು ಮರ್ತು ಬಿಟ್ಟೆನ ಇವ, ಏನಿದು ಇವ ನನಗೆ ಮಾತಾಡೋಕ್ಕಾಗತ್ತ? ನಾ ಹೇಳೋದು ಕೇಳ್ಬೆ. ಮನ್ಯಾಗ ಪುಟ್ಟಲಕ್ಷ್ಮಿ ಅದ, ಆಕಿನೂ ಮೈನೇರ್ದಾಳ್ಬೆ. ಇವರು ಬಹಳ ಸುಮಾರದಾರ ಅತ್ತಿ ನಮ್ಮ ನಾದ್ನಿ. ಯವ್ವ ನಿನ್ನ ಕೈ ಮುಗಿತೀನಿ, ಅವ್ರು ಏನೋ ಮಾಡಾಕತ್ತಾರ ಕುತಂತ್ರ. ಯವ್ವ ಅವರು ನನಗೀಗ ಡೆಲಿವರಿ ಇರ್ಲಿಲ್ವೇ, ಇನ್ನು ಮುಂದಿತ್ತು ದುಗಿಸ್ಬಿಟ್ರುವೆ ನನ್ನ. ದುಗಿಸಿದ್ದಕ್ಕೆ ನನಗೆ ಇದಾತು. ಯವ್ವ ನನ್ನ ಮೊದಲು ಮನೆಗೆ ಹೋಗ್ರಬೆ, ನಮ್ಮ ಪುಟ್ಟಲಕ್ಷ್ಮಿಗೆ ನಾ ಏನಾರ ಮಾಡೋಕ್ಕಿಂತ ಮೊದಲು ಉಳಿಸ್ರಬೆ. ಯವ್ವ ಪುಟ್ಟಕ್ಕನ ಮಾನಸಿದಾಳಲ್ಲ ಪುಟ್ಟಕ್ಕ, ಆಕಿಗೆ ಹೋಗಿ ನಮ್ಮ ಪುಟ್ಟಲಕ್ಷ್ಮಿನ ಕರ್ಕೊಂಡು ಮನೆಗೆ ಹೋಗೋಣ. ನಾನು ನಾನು ದವಾಖಾನೆಗೆ ಅದೀನಿ. ಯವ್ವ ನೀನು ಆಕಿನ ಹುಡುಗಿನ ಕಳಿಸಿ ಒಂದೆರಡು ದೇವನ ಕರ್ಕೊಂಡು ಹೋಗ್ಬೆ ಅನ್ಸ್ತಾರವರು. ಆಕಿನ ಕಳಿಸಿ ಆಮೇಲೆ ಹಿಂದಗಡೆ ನೀವು ಇಲ್ಲಿ ದವಾಖಾನೆಗೆ ಬರ್ರಿ. ಏನು ಹೇಳಾಕತ್ತೀಯ? ಪುಟ್ಟಲಕ್ಷ್ಮಿ ದೊಡ್ಡಕ್ಕೆ ಹೇಳ, ಒಂದು ಮಾತು ಹೇಳಿಲ್ಲಲ್ಲ ನಾನು. ಹೆತ್ತ ತಾಯಿಗೆನೆ ಎಲ್ಲ ಮುಚ್ಚಿಟ್ಟಿದೆಯಲ್ಲ, ಯಾಕೆ ಹಿಂಗೆ ಮಾಡಕತ್ತಿ? ಹಾಂ ಯವ್ವ ಇಲ್ಲಿ ಬಂದ್ಮೇಲೆ ಹೇಳ್ತೇನೆ ಬೇ, ಮಾತಾಡೋಷ್ಟು ಇದಿಲ್ಲ ನನಗೆ, ಭಾಳ ತರಸಾಗತೈತಿ. ಯವ್ವ ಮನ್ಯಾಗ ಅಪ್ ತೀರ್ಕೊಂಡಿದ್ದಲ್ಲ ಅವತ್ತು ನಾನು ಅಲ್ಲಿಂದ ಮನೆಗೆ ಹೋಗ್ಕೊಡ್ದ, ಹುಡುಗಿ ದೊಡ್ಡದಾಗಿತ್ತು. ನನಗೆ ಹೇಳ್ಬೇಕಂದ್ರೆ ರೊಕ್ಕಿಲ್ಲ, ಫೋನು ಯಾರು ಕೊಡ್ಲಿಲ್ಲ. ಹೇಳಿ ಕಳಿಸ್ಬೇಕಂದ್ರೆ ನಮ್ಮ ಊರನ್ನವ್ರು ಯಾರೂ ಬರಲಿಲ್ಲ, ಅದಕ್ಕೆ ಬಿ ಏನು ಸುದ್ದಿ ಹೇಳಕ್ಕಾಗಲಿಲ್ಲ. ಈಗ ರೊಕ್ಕಿರ್ಲಿಲ್ಲ. ಇಲ್ಲಿ ಮೇಡಮ್ ಅವ್ರ ಕಡೆ ಇಸ್ಕೊಂಡೆ ಫೋನ್ ಹಚ್ಚಿನಿವ. ಯವ್ವ ನೀ ಲಗುನ ಹೋಗ್ಬೇ, ನನ್ನ ಮಗಳನ್ನ ಕಾಪಾಡ್ರಿ ಯವ್ವ. ನಾನು ಹೆಂಗೋ ದವಾಖಾನೆಗದೇನಿ, ನನ್ನ ಮಗಳನ್ನ ಕಾಪಾಡ್ ಪುಣ್ಯ ಕಟ್ಕೊಲ್ಬೆ. ಆತ್ ನನ್ನ ಮಗಳ ಆತು, ನೀ ಏನೇ ಇದನ್ನ ಮಾಡ್ಬೇಡ, ನಾನು ಪುಟಕ್ಕ ಹೋಗ್ತೀವಿ, ನೀ ಏನು ಚಿಂತೆ ಮಾಡ್ಬೇಡ. ದೇವನು ಬಂದಾನ, ನಾನೇ ಬು ಬೇದ ಬುದ್ಧಿ ಹೇಳಿನಿ, ಬಂದಾನ, ಅವನು ಕರ್ಕೊಂಡು ಹೋಗ್ತೀನಿ. ಹಾಂ ಆಯ್ತು ಬೇ. ಯವ್ವ ಯಾರು ಫೋನ್ ಹಚ್ಚಿರ್ಬೇ? ಯವ್ವ ಯಾಕೆ ಬೇ ಹಿಂಗೆ ಬೇಸರ ಮಾಡ್ಕೊಂಡು ನಿಂತಿ, ಏನಾಯ್ತು? ಮಗಳ ನಿಮ್ಮ ಅಕ್ಕಗ ಹೆರಿಗೆಗಿತ್ತಂತ, ಹೆರಿಗೆಗೆ ಅವಳಿ ಜವಳಿ ಎರಡು ಗಂಡ ಹಡ್ದ ಅಂತ, ಮತ್ತು ಪುಟ್ಟ ಲಕ್ಷ್ಮಿನೂ ದೊಡ್ಡದಾಗಿತ್ತಂತೆ. ಇವ ಹುಡುಗಿ ಇಷ್ಟು ಸಣ್ಣ ವಯಸ್ಸಿನಾಗ ನೋಡ ದೇವ್ರ ಎಂಥ ಕಾಡಾಟ. ಅಲ್ಲಿ ನೋಡ್ರ ಆಕಿಗೆ ಡೆಲಿವರಿ ಟೈಮ್ ಇದು ನೋಡ್ರ ದೊಡ್ಡದಾಗಿ ನಿಂತಂತ. ಮನ್ಯಾಗ ಇವ್ರೇನೋ ಕುತಂತ್ರ ಮಾಡತ್ತಾರಂತ, ಹ್ಞೂ ಅವನ ಜೊತೆ ಏನೋ ಬಳೆ ಮಾಡಕ್ಕೆ ಹಚ್ಬೇಕಂತೆ ಕುತಂತ್ರ ಮಾಡತ್ತಾರಂತ. ಅದಕ್ಕೆ ಹೋಗಿ ಪುಟ್ಟ ಲಕ್ಷ್ಮಿನ ಕಾಪಾಡ್ರವ, ನಿಮ್ಮ ಕೈ ಮುಗಿತೀನಿ ನಾನಂತಲ್ಲಿ ಬರ್ದಿರಲ್ರಿ, ಪುಟ್ಟ ಲಕ್ಷ್ಮಿನ ಕಾಪಾಡ್ರಿ ಅಂತ ಗೋಗರಿ ಆತಾಳ ನಿಮ್ಮಕ್ಕ. ನಡಿ ಪಟ್ನ ನಡಿ, ದೇವನ ಎಬಸು. ಏನು ಹೇಳಕತ್ತೀವಿ ನೀನು? ಪುಟ್ಟ ಲಕ್ಷ್ಮಿಗೆ ಇಷ್ಟು ತೊಂದರೆ ಕೊಡಕತ್ತಾರ, ಅಕ್ಕಗೆ ಇಷ್ಟು ನಿಗ್ರಹ ಐತೆ, ಇದನ್ನೆಲ್ಲ ಏನು ಹೇಳೇ ಇಲ್ಲ ಅಕ್ಕ. ಅಕ್ಕ ಯವ್ವ ನಡಿಬೇ, ಮೊದಲು ನಡಿ, ನಾವು ಮೊದಲ ಹಿಂಗೆ ಮಾಡು ಯವ್ವ, ನನಗೆ ಗಟ್ಟಿಗಿತ್ತಿದ ನಾನು ನಾನು ಹೆಂಗಾರ ಮಾಡಿ ಸಂಭಾಳಿಸ್ತಾನೆ. ಸಿ ಅಕ್ಕ ಸಿವಲ್ದಾಗ ಅದ ಸರ್ಕಾರಿ ಹಾಸ್ಪಿಟ್ಲಾಗ? ಹ್ಞೂ, ಸರ್ಕಾರ ದವಾಖಾನಿಗೆ ಹೋಗಿ ಅಂತ ನಿಮ್ಮ ಅಕ್ಕ. ನಾ ಸರ್ಕಾರ ದವಾಖಾನಿಗೆ ಹೋಗ್ಕನಗರ್ ನೀ ದೇವ್ನ ಕರ್ಕೊಂಡು ಅಲ್ಲಿ ಹೋಗ್ತೇನೆ. ಯವ್ವ, ನೀ ಹೆಂಗೆ ಹೋಗಿ? ನಾ ದೇವ್ಗ ಕರಿತೇನೆ ನಿಂದ್ರ. ದೇವು ದೇವು.
ಏನು ನಾನು ಕರಿಯಾಕತ್ತಿ? ಇಷ್ಟು ದಿನ ಮಾತಾಡಿಲ್ಲ.
ನಮ್ಮ ಸಿಟ್ಟು ಸಡಗು ಎಲ್ಲ ಆಮೇಲೆ ಇಟ್ಕೊಳ್ಳೋಣ. ಅಕ್ಕಗ ಬಾ ತೊಂದರೆ ಆಗೈತಿ, ಅಲ್ಲಿ ಪುಟ್ಟಲಕ್ಷ್ಮಿಗೂ ಕಾಡಕತ್ತಾರ. ನಡಿ ಒಂದಿಟ.
ನಾನು ಬರಂಗಿಲ್ಲ.
ಇಂಥದ್ರಾಗೆಲ್ಲ ಹಾಗೆ ಸಾಧಿಸ್ಕೊಂತ ಕುಂದ್ರದು ಚಲೋ ಅಲ್ಲ. ಅಲ್ಲೇ ಪುಟ್ಟಲಕ್ಷ್ಮಿಗೆ ಭಾಳ ಕಾಡಕತ್ತಾರಂತ. ನಿನ್ನ ಕೈ ಮುಗಿತೀನಿ, ನಡಿ ಹೋಗೋಣ. ಆ ಹುಡುಗಿಗೆ ಮೈ ನೆರ್ದೈತಿ. ಆ ಸಣ್ಣ ಹುಡುಗನ ಆ ಹುಡುಗಿಗೆ ಇಷ್ಟ ಇಲ್ದಿದ್ರು ಬಲವಂತಾಗಿ ಇವರು ಭಾಳ ಕಚ್ಚಕತ್ತಾರ. ಇದೆಲ್ಲ ನಾಳೆ ಹುಡುಗಿಗೆ ನಿಗ್ರಕತಿ. ಸಣ್ಣ ಕೂಸಿದ್ದಾಗ ಹಿಂಗ ಅಲ್ಲ, ಇಷ್ಟು ಲಘು ಆ ಹುಡುಗಿ ಮೈ ನೆರ್ದಕ್ಕೆ ಇವಕ್ಕೆ ಬಾಳೆ ಕಚ್ಚದಕ್ಕೆ ಆ ಹುಡುಗಿ ಲಘು ಹೊಟ್ಟೆಲಿ ಏನಿತ್ರ ನಾಳೆ ಎಲ್ಲ ಮುಂದೆ ಪರಿಸ್ಥಿತಿ ಕೆಟ್ಟೈತಿ. ನಡಿ ನಡಿ ದೇವು, ನಿನ್ನ ಕಾಲಿ ಬೀಳ್ತೆ ನಡಿ. ಅಕ್ಕನ ಮಗಳನ್ನ ಕಾಪಾಡೋ ನಡಿ. ಅಕ್ಕನ ಅವ್ವ ಹೊಕ್ಕಳ, ನಾವಲ್ಲಿ ಹೋಗೋಣ ನಡಿ. ದೇವು, ನೀನಿಲ್ಲ ಅಂದ್ರೆ ನನಗೆ ಆಗೋದಿಲ್ಲ, ನಾನು ಬೇರೆ ಹೊಟ್ಟೆಲಿದ್ದೀನಿ.
ಆಯ್ತು, ನೀನು ಇಷ್ಟು ಹೇಳತ್ತೀನಂತಲೇ ಬರತ್ತೀನಿ. ಹ್ಞೂ, ನಡಿ.
ನಡೀರಿ. ಅಯ್ಯೋ ದೇವ್ರಿ, ಎಲ್ಲೆಲ್ಲಿ ಹೋಗಿ ಮುಟ್ಟುತ್ತ ಏನೋ ತಾನೋ ಗೊತ್ತಾಗೋತ್ತಲ್ಲ. ನಮಸ್ಕಾರ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಎರಡು ವಿಡಿಯೋ ಮಾಡಿದ್ದೆ. ನಿನ್ನೆ ಯಾಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದ್ರೆ ನನ್ನ ಮಗಳ ಶಾಲೆಗೆ ನಮ್ಮ ಅತ್ತೆ ತೀರ್ಕೊಂಡಾಗಿಂದ ಮಕ್ಕಳನ್ನ ಶಾಲೆ ಕಳಿಸಿರ್ಲಿಲ್ಲ. ನಿನ್ನೆ ಶಾಲೆ ಕಳಿಸಿ ಅವ್ರಿಗೆ ಪುಸ್ತಕ, ಆಮೇಲೆ ಬುಕ್ಸು, ಸ್ಕೂಲೆಲ್ಲ ಡ್ರೆಸ್ಸು ಎಲ್ಲ ಕೊಡತ್ತಿದ್ರು. ಹೋಗಿ ತರಕ್ಕಂತ ಬೆಳಗಿನ ಹೋದಕ್ಕೆ ಅಷ್ಟು ರಶ್ ಇತ್ತಲ್ಲಿ. ಎಲ್ಲ ಅವ್ರಿಗೆ ಬ್ಯಾಗು ಅದು ಇದು ಎಲ್ಲ ಕೊಡಿಸ್ಕೊಂಡು ಬರೋಷ್ಟರಲ್ಲಿ ಟೈಮ್ ಆಗೋತು. ಹಾಗಾಗಿ ನೀನು ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಈಗ ಲಾಸ್ಟ್ ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, ಮಾತಾಡ್ತಾ ಇದ್ದಾಳೆ ಜಾಸ್ತಿ ಅನ್ಕೋಬೇಡಿ. ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಕೇಳೇ ಕೇಳ್ತೀರ, ಹಾಗಾಗಿ ನಾನು ಹೇಳ್ತಾ ಇರೋದಷ್ಟೇ. ವಿಡಿಯೋ ಇವತ್ತು ಸಾಯಂಕಾಲ ಒಂದು ಬರುತ್ತೆ, ಮಿಸ್ ಮಾಡಬೇಡಿ ನೋಡಿ. ಹಂಗೆ ತಾಯಿಲ ತಬ್ಲಿನೂ ಖಾನಾಪುರ್ ಖಾನಾಪುರ್ ಕಾರ್ಟೂನ್ ಚಾನಲ್ ಒಳಗೆ ಬರ್ತೈತೆ ನೋಡಿರಿ. ಅದರ ಲಿಂಕ್ನ ಈ ಒಂದು ಹೆಣ್ಣಿನ ನೋವಿನ ಕತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅದು ಚಾನಲ್ ಓಪನ್ ಆಕೈತಿ, ಓಕೆನಾ? ಎಲ್ಲರೂ ನೋಡಿರಿ, ಮಿಸ್ ಮಾಡಬೇಡಿ. ನಿಮ್ಮ ಆಶೀರ್ವಾದ ಹೀಗೆ ನಮ್ಮ ಚಾನಲ್ ಮೇಲೆ ಇರಲಿ. ಇನ್ನೂ ಹೆಚ್ಚೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you.